karnatakada ಎಲ್ಲ ಒಂದು ಸ್ಪರ್ಧಾಂತರಿಗೆ ನಮಸ್ತೆ ಸ್ನೇಹಿತರೆ. ಕಳೆದ 3 ವರ್ಷಗಳಿಂದ ಕರ್ನಾಟಕ ಸರ್ಕಾರ ಏನು ಕಾಗೆ ಹಾರಿಸ್ತಾ ಬರ್ತಾ ಇದೆ, ಮತ್ತೆ ಸಾಕಷ್ಟು ಅಭ್ಯರ್ಥಿಗಳು, ಲಕ್ಷಾಂತರ ಅಭ್ಯರ್ಥಿಗಳು ಏನು ಈ ಒಂದು ಸರ್ಕಾರಿ ಹುದ್ದೆಯನ್ನು ಪಡಿಬೇಕು ಅಂತೇಳಿ ತುಂಬಾ ಒಂದು ದಿನಗಳಿಂದ ಕಾಯ್ತಾ ಇದ್ದಾರೆ. ಆದ್ರೆ ಕರ್ನಾಟಕ ಸರ್ಕಾರ ಯಾವುದೇ ನೇಮಕಾತಿಗಳನ್ನ ಮಾಡ್ತಾ ಇಲ್ಲ. ಮತ್ತೆ ಒಂದು ಯಾವ್ದಾದ್ರು ಒಂದು ನೆಪವನ್ನು ಹಾಕುವಂಥದ್ದು, ಆಮೇಲೆ ಒಳ ಮೀಸಲಾತಿ ಅಂತೇಳಿ 2-2.5 ವರ್ಷಗಳಿಂದ ಕಾಲ ಮುಂದೆ ತಳ್ಳುವಂಥದ್ದು, ಅದಾದ್ಮೇಲೆ ಈಗ 56% ಈ ಮೀಸಲಾತಿ ಅನ್ನುವಂಥದ್ದು ಏನ್ ಪಾತ್ರ ಅಸಂವಿಧಾನಿಕವಾಗಿರ್ತಕ್ಕಂಥದ್ದು. ಯಾಕಂತಂದ್ರೆ ಇದು 9th ಶೆಡ್ಯೂಲ್ನಲ್ಲಿ ತಿದ್ದುಪಡಿ ಆಗ್ಬೇಕಾಗಿದೆ. ಸೊ ಉದ್ದೇಶಪೂರ್ವಕವಾಗಿ ನಾವು ಒಂದು ಏನೋ ಇದ ಸೆಷನ್ ಅಲ್ಲಿ ಇದಕ್ಕೆ ಕಾನೂನು ತರ್ತೀವಿ ಅಥವಾ ಕೋರ್ಟ್ ಅಲ್ಲಿ ಏನ್ ಪಾತ್ರ ಒಂದು ಸಲಹೆ ಕೇಳ್ತೀವಿ ಅನ್ನುವಂಥದ್ದು ಸರ್ಕಾರದ ಒಂದು ಉಡಾಪೆ. ಸೊ ಆ ಕಾರಣಕ್ಕಾಗಿ ಇವತ್ತು ಏನ್ ಪಾತ್ರ ಕೋರ್ಟಲ್ಲಿ ಕೇಸ್ ಇತ್ತು, ಇದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ತಾವೆಲ್ಲ ಇವತ್ತು ನಿರೀಕ್ಷೆನ ಇಟ್ಕೊಂಡಿದ್ರಿ. ಈ ಒಂದು ಐತಿಹಾಸಿಕ ದಿನ ಆಗತ್ತೆ, ಮತ್ತೆ ಎಲ್ಲ ನೇಮಕಾತಿಗಳು ಸ್ಟಾರ್ಟ್ ಆಗ್ಬೋದು. ಮತ್ತೆ ಈಗ ಆಲ್ರೆಡಿ ಏನ್ ಪಾತ್ರ ಹೈಕೋರ್ಟ್ ಹೇಳಿರ್ತಕ್ಕಂಥದ್ದು ಏನು ಅಂತಂದ್ರೆ 94%ಗೆ ನೀವು ಯಾವುದೇ ರೀತಿ ಅಬ್ಜೆಕ್ಷನ್ ಇಲ್ಲ ಮತ್ತೆ ನೇಮಕಾತಿ ಮಾಡಬಹುದು ಅಂತ ಹೇಳಿದೆ. ಆದ್ರೆ ಸರ್ಕಾರ ಏನಪ್ಪಾ ಅಂತಂದ್ರೆ ದುರುದ್ದೇಶದಿಂದ ಮತ್ತೆ ಈ ಒಳ ಮೀಸಲು ಏನು ಗ್ಯಾರಂಟಿಗಳನ್ನ ಕೊಡ್ತಾ ಇದೆ, ಬೊಕ್ಕಸ ಎಲ್ಲ ಖಾಲಿ ಆಗ್ತಾ ಇದೆ, ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರಣೆ ಇದು. ಸ್ನೇಹಿತರೆ, ಇವತ್ತೇನ್ ಪಾತ್ರ ಖುದ್ದಾಗಿ ಅಲ್ಲಿ ಕೋರ್ಟ್ಗೆ ಹಾಜರಾಗಿರ್ತಕ್ಕಂಥವ್ರು ನಮ್ಮ ವಕೀಲ್ ಸರ್ ಹರೀಶ್ ಅಂತೇಳಿ. ಇವತ್ತೇನ್ ಪಾತ್ರ ಅವರು ನಮ್ಮೊಟ್ಟಿಗಿದ್ದಾರೆ. ಏನ್ ಹೇಳ್ತಾರೆ ನೋಡೋಣ, ಯಾವಾಗ ಕೇಸ್ ಇದು ಮುಗಿಬಹುದು ಅಥವಾ ಇದು ಇನ್ನೂ ಎಷ್ಟು ದಿನ ತಳ್ಕೊಂಡು ಹೋಗ್ಬೋದು. ಸರ್ಕಾರ ಒಂದು ಅಸಡ್ಡೆ ನೀತಿಯಿಂದ ಲಕ್ಷಾಂತರ ಜನರಿಗೆ ಏನ್ ಪಾತ್ರ ಇದು ಮೋಸ ಆಗ್ತಾ ಇದೆ. ಇಲ್ಲಿ ಸಾಕಷ್ಟು ಅವುಗಳನ್ನ ಪಟ್ಟಿ ಮಾಡ್ತಾ ಹೋದ್ರೆ ಇದು ಹಂಗೆ ಬೆಳೀತಾ ಹೋಗುತ್ತೆ. ಸೊ ಅವ್ರ ಮೂಲಕ ನಾವು ಕೇಳ್ತಾ ಹೋಗೋಣ.
ಲಕ್ಷ್ಮೀಕಾಂತ್ ಸರ್ಗೆ ಏನು ಧನ್ಯವಾದಗಳನ್ನ ತಿಳಿಸ್ತಿದ್ದೀನಿ. ಇವತ್ತು ಏನು ಕೋರ್ಟ್ ಕಲಾಪವನ್ನ ಮುಗಿಸ್ಕೊಂಡು ಬರ್ಬೇಕಾದ್ರೆ ಫೋನ್ ಮಾಡಿದ್ರು. ಸರ್, ಇವತ್ತೆಲ್ಲ ಕೋರ್ಟಲ್ಲಿ ಏನೆಲ್ಲ ಬೆಳವಣಿಗೆ ಆಯಿತು, ಅದ್ರ ಬಗ್ಗೆ ಸ್ಪರ್ಧಾರ್ಥಿಗಳಿಗೆ ಮಾಹಿತಿಯನ್ನ ಹಂಚ್ಕೊಳ್ಳಿ ಅಂತ ನನ್ನ ಆಹ್ವಾನ ಮಾಡಿದ್ರು. ಜೊತೆಗೆ ಸಿದ್ದು ಸರ್ ಆಗಿರ್ಬೋದು, ಅವರು ನಮ್ಮನ್ನ ವಿಶೇಷ ಆಹ್ವಾನದ ಮೇರೆಗೆ ನಾನು ಇಲ್ಲಿ ಬಂದಿದ್ದೀನಿ. ಏನಪ್ಪಾ ಆಯ್ತು ಅಂದ್ರೆ, ಇವತ್ತು ಕೋರ್ಟ್ ಕಲಾಪದಲ್ಲಿ ಆಕ್ಚುಲಿ ಡೇಟ್ ಮುಂದೂಡಲಾಗಿದೆ. ಏನಪ್ಪಾ ಅಂದ್ರೆ ನೆಕ್ಸ್ಟ್ ಮಂತ್ 2/3/2026ಕ್ಕೆ ಮುಂದೂಡಲಾಗಿದೆ. ಯಾಕೆ ಅಂದ್ರೆ ಇವತ್ತು ಸರ್ಕಾರದ ಪರವಾಗಿ AG ಅಂದ್ರೆ ಏನು ಅಡ್ವೊಕೇಟ್ ಜನರಲ್ ಇವತ್ತು ಕೋರ್ಟ್ ಕಲಾಪಕ್ಕೆ ಆಬ್ಸೆಂಟ್ ಆಗಿದ್ರು. ಅವರು ಉದ್ದೇಶಪೂರ್ವಕವಾಗಿ ಏನೋ ಆಬ್ಸೆಂಟ್ ಆಗಿದ್ದಾರೆ. ಯಾಕಂದ್ರೆ ನಾವು ಹಿಂದಿನ ಏನು ಹಿಯರಿಂಗ್ ಇತ್ತಲ್ವ ಮಧ್ಯಪ್ರದೇಶದಲ್ಲೂ ಅದೇ ರೀತಿ ಆಗಿತ್ತು. ಈಗ ಏನಪ್ಪಾ ಅಂದ್ರೆ ಸರ್ಕಾರದ ಬೊಕ್ಕಸದಲ್ಲಿ ಯಾವುದೇ ರೀತಿ ಹಣ ಇಲ್ಲ. ಆ ಕಾರಣದಿಂದ ಇವರು ಈಗ ರೆಕ್ರೂಟ್ಮೆಂಟ್ ಯಾವ ರೀತಿ ಸ್ಟಾರ್ಟ್ ಮಾಡ್ತಾರೆ, ರೆಕ್ರೂಟ್ಮೆಂಟ್ ಮಾಡ್ಕೊಳ್ಳೋದಕ್ಕೆ ದುಡ್ಡೆಲ್ಲ ಎಲ್ಲಿ ತರ್ತಾರೆ, ಇದೇ ಒಂದು ದೊಡ್ಡ ಏನು ವಿಷಯ ಆಗಿದೆ. ಆ ಕಾರಣದಿಂದ ಇವ್ರು ಏನ್ ಮಾಡ್ತಿದ್ದಾರೆ ಅಂದ್ರೆ, ನಮ್ಗೆ ಸ್ಪರ್ಧಾರ್ಥಿಗಳಿಗೆ ಮುಂದೆ ಬೆಲ್ಲ ಇಟ್ಟು ತಿನ್ನಿ ಅಂತ ಮಾತ್ರ ನಮ್ಗೆ ಮುಂದೆ ಬೆಲ್ಲ ಇಟ್ಟಿದ್ದಾರೆ ಅಷ್ಟೇ. ನಮ್ಗೆ ಏನು ಸುಳ್ಳು ಭರವಸೆ ಪೊಳ್ಳು ಕೊಡ್ತಾ ಇದ್ದಾರೆ. ಇವತ್ತಾಗುತ್ತೆ, ನಾಳೆ ಆಗುತ್ತೆ, ಮುಂದಾಗುತ್ತೆ, ಇದೇ ರೀತಿ ಹೇಳ್ಕೊಂಡು ಬರ್ತಾ ಇದ್ದಾರೆ. ನಾನು ಸ್ಪರ್ಧಾರ್ಥಿಗಳಲ್ಲಿ ಒಂದು ಮನವಿ ಮಾಡ್ಕೊಳ್ತೀನಿ. ಏನಪ್ಪಾ ಅಂದ್ರೆ ನೋಟಿಫಿಕೇಶನ್ಸ್ ಆಗುತ್ತೆ, ಬಟ್ ತುಂಬಾ ಡಿಲೇ ಆಗುತ್ತೆ. ಯಾಕಂದ್ರೆ ರಿಸರ್ವೇಶನ್ ಮೀಸಲಾತಿ 56% ರಿಸರ್ವೇಶನ್ ಬಗ್ಗೆ ಯಾವುದೇ ರೀತಿ ಏನು ಸುಪ್ರೀಂ ಕೋರ್ಟ್ ಅಲ್ಲಿ ಈಗ ಆಲ್ರೆಡಿ ರಿಟ್ಸ್ ಇದೆ, ಹಾಗೆ ನಮ್ಮ karnatakadallu writ ಹಾಕೊಂಡಿದ್ದಾರೆ. 56% ಮುಗಿಯದೆ ಯಾವುದೇ ರೀತಿ ನೋಟಿಫಿಕೇಶನ್ಸ್ ಆಗುತ್ತೆ. ಕರ್ನಾಟಕ ಸರ್ಕಾರದ್ದು ಬಜೆಟ್ ಮಂಡನೆ ಆಗುತ್ತೆ, ಅಲ್ಲೊಂದು ಅಷ್ಟು ದಿನ ಹೋಗುತ್ತೆ. ಬಜೆಟ್ ಮಂಡನೆ ಆದ್ಮೇಲೆ ಮತ್ತೆ ಸಿಎಂ ಕುರ್ಚಿಗೆ ಕಿತ್ತಾಟ ಆಗುತ್ತೆ. ಕಿತ್ತಾಟ ಆದ್ಮೇಲೆ ಅದೊಂದು ಸ್ವಲ್ಪ ದಿನ ಹೋಗುತ್ತೆ, ಹೆಂಗೆ ಕಾಲಹರಣ ಆಗುತ್ತೆ. ತದನಂತರ ಏನಾಗುತ್ತೆ ಅಂದ್ರೆ ಹೊಸ ಸರ್ಕಾರ ಅಂದ್ರೆ ಹೊಸ ಸಿಎಂ ಬಂದಾದ್ಮೇಲೆ ಅವರ ಪರವಾಗಿರೋ ಏನು ಕ್ಯಾಂಡಿಡೇಟ್ಸ್ ಅನ್ನ ಮಿನಿಸ್ಟರ್ ಪೋಸ್ಟ್ಗೆ ಸ್ವಲ್ಪ ಜಗಳ, ಒಳ ಜಗಳಗಳಾಗುತ್ತೆ. ತದನಂತರ ಅಪೆಕ್ಸ್ ಬ್ಯಾಂಕ್ ಚೇರ್ಮನ್ ಈ ರೀತಿ ಆಗುತ್ತೆ. ನೆಕ್ಸ್ಟ್ ಏಪ್ರಿಲ್ ಅಥವಾ ಮೇದಲ್ಲಿ ಮತ್ತೆ ನಮ್ಮ ಗ್ರಾಮ ಪಂಚಾಯತಿ ಎಲೆಕ್ಷನ್ಸ್ ಸ್ಟಾರ್ಟ್ ಆಗುತ್ತೆ. GPTP ಮತ್ತೆ ZPದು ಎಲೆಕ್ಷನ್ ಸ್ಟಾರ್ಟ್ ಆಗುತ್ತೆ. ಆ ಎಲೆಕ್ಷನ್ ಮತ್ತೆ ಅವರು ಒಂದು ಇದನ್ನ ಮಾಡ್ಕೋಬೇಕು, ತಯಾರಿ ಮಾಡ್ಕೋಬೇಕಾಗುತ್ತೆ. ಮತ್ತೆ ಎಲೆಕ್ಷನ್ ಸ್ಟಾರ್ಟ್ ಆದ್ಮೇಲೆ ಮತ್ತೆ ಕೋಡ್ ಆಫ್ ಕಂಡಕ್ಟ್ ಜಾರಿ ಆಗುತ್ತೆ. ಇದೇ ರೀತಿ ನನ್ಗೆ ಅನಿಸಿರೋ ಪ್ರಕಾರ ಇನ್ನು ಮಿನಿಮಮ್ 3ರಿಂದ 4 ತಿಂಗಳಾಗುತ್ತೆ ನೋಟಿಫಿಕೇಶನ್ಸ್ ಆಗೋದಂತ ನನಗನಿಸ್ತಾ ಇದೆ.
ಸರ್, ಈಗ ನಾ ಏನ್ ಕೇಳೋದಂತಂದ್ರೆ, ಈಗ 56% ಈಗ ಸರ್ಕಾರ ಈ ಕೋರ್ಟ್ ಏನ್ ಹೇಳಿದೆ ಅಂತಂದ್ರೆ 50% ಅಂದ್ರೆ 94%ಗೆ ನೀವು ನೇಮಕಾತಿ ರಿಕ್ರೂಟ್ಮೆಂಟ್ ಮಾಡ್ರಿ.
ಹೌದು, ಅಂದ್ರೆ ಹಿಂದಿನ ಹಿಯರಿಂಗ್ ಡೇಟ್ ಅಲ್ಲಿ ಏನ್ ಹೇಳಿದ್ರೆ ಅಂದ್ರೆ ನಮ್ಮ ಚೀಫ್ ಜಸ್ಟಿಸ್ ಸಾಹೇಬ್ರು ಏನ್ ಹೇಳಿದ್ರೆ ಅಂದ್ರೆ ನೀವು 6% ಅನ್ನ ಬಿಟ್ಟು 94ಕ್ಕೆ ಮಾಡ್ಕೊಳ್ಳಿ ಅಂತ ಹೇಳಿದ್ರು.
ಎಸ್,
ಯಾಕಂದ್ರೆ ಈಗಾಗ್ಲೇ ಹಿಂದಿನ ಸರ್ಕಾರ ಏನ್ ಮಾಡಿದೆ ಅಂದ್ರೆ ಬೊಮ್ಮಾಯಿ ಸರ್ಕಾರ ಇದ್ದಾಗ ಏನಾಯ್ತು ಅಂದ್ರೆ 56%ಗೆ ಆಲ್ರೆಡಿ ನೋಟಿಫಿಕೇಶನ್ ಹೊರಡಿಸಿ KAS ಆಗಿರ್ಬೋದು, ಆಲ್ರೆಡಿ KAS 56% ಏನು ಕ್ಯಾಟ್ ಅಲ್ಲಿ ಏನಾಯ್ತಂದ್ರೆ ರಿಜೆಕ್ಟ್ ಆಯ್ತು, ಏನು ಸ್ಪರ್ಧಾರ್ಥಿಗಳ ಪರವಾಯ್ತು. ಅದನ್ನ ಹೈಕೋರ್ಟ್ಗೆ ರಿಟ್ ಹಾಕೊಂಡ್ರು. ಬಟ್ ಇದಿಲ್ಲಿ ನಡೀತಾ ಇದೆ ಸರ್.
ಅಲ್ಲ ಮಾಡ್ಬೋದಾಗಿತ್ತಲ್ಲ 94%.
ಅಲ್ಲ, ಮಾಡ್ಬೋದಾಗಿತ್ತು 94% ಆಗಿ. ಈಗಾಗ್ಲೇ ಹಿಂದಿನ ಸರ್ಕಾರ ಬಂದು ನಿಮ್ಗೆ 56% ಮಾಡ್ಬಿಟ್ಟು ಈಗ 50% ಮಾಡಿದ್ರೆ ಅಂದ್ರೆ ಯಾವ ರೀತಿ ಮಾಡ್ತಾರೆ ಅವರು? ಅದೇ ಒಂದು ಯಕ್ಷ ಪ್ರಶ್ನೆ ಆಗಿದೆ ಅವ್ರಿಗೆ ಈಗ ಸರ್ಕಾರಕ್ಕೆ.
ಅಲ್ಲ ಅಲ್ಲ ಸರ್, ಈಗ
ಮತ್ತೆ ಅದ್ರಲ್ಲಿ ಏನಂದ್ರೆ ಈಗ ನಿಮ್ಗೆ ನೋಟಿಫಿಕೇಶನ್ ಏನೋ ಆತುರದಲ್ಲಿ ಮಾಡ್ತಾರೆ, ಮತ್ತೆ ರೆಕ್ರೂಟ್ಮೆಂಟ್ ಮಾಡ್ಬೇಕು, ರೆಕ್ರೂಟ್ಮೆಂಟ್ ಮಾಡ್ಕೊಂಡು ನಿಮ್ಮನ್ನ ಸೆಲೆಕ್ಟ್ ಆದ್ಮೇಲೆ ಅವ್ರಿಗೆಲ್ಲ ಎಲ್ಲಿ ಸ್ಯಾಲ್ರಿ ಕೊಡ್ತಾರೆ? ಈಗ ಆಲ್ರೆಡಿ ಸಾಲದ ಸುಳಿಯಲ್ಲಿ ಸಿಕ್ಕಿದೆ ಅಂತ ಮಾಹಿತಿ ಬರ್ತಾ ಇದೆ.
ಮುಖ್ಯವಾಗಿರ್ತಕ್ಕಂಥದ್ದು ಇಲ್ಲಿ ಸ್ಯಾಲ್ರಿ ಒಂದು ಬೊಕ್ಕಸ ಖಾಲಿ ಆಗಿದೆ.
ಹೌದು ಹೌದು, ಬೊಕ್ಕಸ ಖಾಲಿ ಆಗಿದೆ
ಸೊ ಇಲ್ಲಿ ಸ್ನೇಹಿತರೆ, 94 ಕೋರ್ಟ್ ಹಿಡಿದೆ ಅಂತಂದ್ರೆ 94%ಗೆ ನೇಮಕಾತಿ ಮಾಡ್ಬೋದಾಗಿತ್ತು ಅವರು. ಸೊ ಇಲ್ಲಿ 4-6% ಅನ್ನ ರಿಸರ್ವೇಶನ್ ಇಟ್ಕೊಂಡು.
ಸರ್. ಇನ್ನೂ ಒಂದು ವಿಷಯ ಸರ್ ಏನ್ ಹೇಳ್ತೀನಿ ಅಂದ್ರೆ, ಈಗ 50% ರಿಸರ್ವೇಶನ್ಗೆ ಮಾಡ್ಬೇಕಂದ್ರೆ ಅಂದ್ರೆ ಯಾವುದೇ ರೀತಿ ನಾವು ಕೋರ್ಟ್ ಮೊರೆ ಹೋಗೋ ಅಂತ ಇಲ್ಲ, ಯಾವುದೇ ಸರ್ಕಾರನ ಕೇಳೋ ಅವಶ್ಯಕತೆ ಇಲ್ಲ. ಆಸ್ ಅ ರೂಲ್ ಏನಿದೆ ಅಂದ್ರೆ 50% ಯಾವುದೇ ಒಂದು ನಮ್ಗೆ ಏನು ಆದೇಶ ಬೇಕಾಗಿಲ್ಲ, ಏನ್ ಬೇಕಾಗಿಲ್ಲ, ಆಟೋಮೆಟಿಕ್ ಮಾಡಬಹುದು. ಹಿಂದಿನ ಸರ್ಕಾರ ಏನ್ ಮಾಡಿದೆ ಅಂದ್ರೆ ಆಲ್ರೆಡಿ 56% ಮಾಡ್ಬಿಟ್ಟಿದೆ. ಈಗ ಅವರ ಪುನಃ 50% ಹೆಂಗ್ ಮಾಡ್ತಾರೆ ಅಲ್ವಾ?
ಹಾಗಾದ್ರೆ ಸರ್, ಈಗ ಸರ್ಕಾರ ಲಕ್ಷಾಂತರ ಅಭ್ಯರ್ಥಿಗಳು 3 ವರ್ಷ ಕಾಯ್ತಾ ಇದ್ದಾರೆ.
ಅಲ್ಲ, ಕಾಯ್ತಾ ಇದಾರೆ ಸರ್. ಈಗ ಪ್ರತಿಯೊಬ್ರು, ಈಗ ನಾನು ಆಸ್ಪಿರೆಂಟೆ, ಓಕೆನಾ, ತಾಳ್ಮೆಯಿಂದ ಓದ್ಬೇಕು. ನಿನ್ನೆ ನನಗಂತೂ ತುಂಬಾ ಬೇಜಾರಾಯ್ತು. ಯಾಕಂದ್ರೆ ನೋಡಿ, ಏನು ಕಾಂತ್ ಕುಮಾರ್ ತುಂಬಾ ಏನು ಎಲ್ಲಾ ಲೈಬ್ರರಿ, ವಿಜಯನಗರದ ಎಲ್ಲಾ ಪ್ರತಿಯೊಂದು ಲೈಬ್ರರಿ, ಈ ವಿಷ್ಣುವರ್ಧನ್ ಲೈಬ್ರರಿಗೆ ಬಂದಿದೆ, ಏನ್ ಗೌರ್ಮೆಂಟ್ ಲೈಬ್ರರೀಸ್ ಇದೆ, ಪ್ರೈವೇಟ್ ಲೈಬ್ರರಿ ಇದೆ, ಕೋಚಿಂಗ್ ಸೆಂಟರ್ಗೆ ಎಲ್ಲ ಹೋಗಿ ಮನವರಿಕೆ ಮಾಡಿದ್ದಾರೆ. ಆದ್ರೆ ಬೆರಳೆಣಿಕೆಯಷ್ಟು ಜನ ಮಾತ್ರ ಬಂದಿದ್ರು. ನೀವೇನಪ್ಪಾ ಅಂದ್ರೆ ಆಕ್ಚುಲಿ ಬಂದು ಏನ್ ಮಾಡ್ಬೇಕಿತ್ತಂದ್ರೆ ಅಲ್ಲಿ ಪ್ರೊಟೆಸ್ಟ್ ಮಾಡ್ಬೇಕಾಗಿತ್ತು. ನಿಮ್ಮ ಅಧಿಕ ಏನು ನಿಮ್ಮ ಶಕ್ತಿ ಪ್ರದರ್ಶನ ಅಲ್ಲಿ ತೋರಿಸಿದಾಗ ಆಕ್ಚುಲಿ AJ ಇವತ್ತು ಬಂದು ಪ್ರೆಸೆಂಟ್ ಆಗ್ತಾ ಇದ್ರು. ನಿಮ್ ಶಕ್ತಿ ಪ್ರದರ್ಶನ ನೋಡಿ ಅವ್ನು ಮಾಡ್ಕೊಂಡು ನೆಗ್ಲೆಕ್ಟ್ ಮಾಡ್ಬಿಟ್ಟಿದ್ದಾರೆ ಆಲ್ರೆಡಿ. ನೀವು ಏನೇ ಆಗಿರ್ಲಿ, ನೀವು ಮಾಡೋದ್ ಮಾಡ್ಕೊಳ್ಳಿ, ನಾವು ಮಾಡೋದ್ ಮಾಡ್ಕೊಳ್ತೀವಿ ಅಂತ ಸರ್ಕಾರ ಜವಾಬ್ದಾರಿಯನ್ನ ತೋರಿಸ್ತಾ ಇದೆ ಸರ್.
ಸರ್, ಒಂದು ಧಾರವಾಡದಲ್ಲಿ ಇರ್ತಕ್ಕಂಥ ಸ್ಪರ್ಧಾರ್ಥಿಗಳಿರ್ತಕ್ಕಂಥ ಹುಮ್ಮಸ್ಸು ಬೆಂಗಳೂರಲ್ಲಿ ಯಾಕಿಲ್ಲ?
ಸರ್, ಇದಕ್ಕೆ ಇನ್ನೂ ಒಂದು ಕಾರಣ ಕೊಡ್ತೀನಿ ಸರ್. ಏನಂದ್ರೆ ಧಾರವಾಡದಲ್ಲಿ ಹಸಿದ ಅವರು ತುಂಬಾ ಜಾಸ್ತಿ ಜನ ಇದ್ದಾರೆ ಸರ್, ಅವ್ರಿಗೆ ಹಂಬಲ ಜಾಸ್ತಿ ಇದೆ. ಬಟ್ ಇಲ್ಲಿ ಇದ್ದಾರೆ, ಇಲ್ಲಿ ಬೆರಳೆಣಿಕೆ ಅಷ್ಟು ಜನ. ಯಾಕಂದ್ರೆ ಇಲ್ಲಿ ಸೌತ್ ಭಾಗದಲ್ಲಿ ಅಂದ್ರೆ ಫಿನಾನ್ಷಿಯಲಿ ಸ್ವಲ್ಪ ಸ್ಟ್ರಾಂಗ್ ಇದ್ದಾರೆ ಸರ್. ಈಗ ಪಾಪ ನಾರ್ತ್ ಕಡೆ ಹೋದಾಗ ಅಂದ್ರೆ ಅವರು ಫಿನಾನ್ಷಿಯಲಿ ಬರ್ಡನ್ ಇದೆ. ಈಗ ನಾನು ಆಕ್ಚುಲಿ ಅಲ್ಲಿ ಸರ್ವೆ ಪ್ರಕಾರ ಯಾವ ರೀತಿ ಇದೆ ಅಂದ್ರೆ ಸರ್, ಲೈಬ್ರರಿಯಲ್ಲಿ ಅಂದ್ರೆ ಬೇರೆ ಬೇರೆ ಕೆಲಸ ಮಾಡ್ಕೊಂಡು ಹೋದವರು ಇದ್ದಾರೆ, ಹೋಟೆಲಲ್ಲಿ ಏನು ಕೆಲಸ ಮಾಡ್ಕೊಂಡು ಹೋದವರು ಇದ್ದಾರೆ, ಡೈಲಿ ಕೆಲಸ ಮಾಡ್ಕೊಂಡು ಹೋದವರು ಇದ್ದಾರೆ. ಈ ರೀತಿ ಎಲ್ಲ ಅಲ್ಲಿ ಪ್ರಾಬ್ಲಮ್ಸ್ ಇದೆ. ಬಟ್ ಇಲ್ಲಿ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಕೆಲವೊಂದು ಗ್ರೂಪ್ಗಳನ್ನು ಇಲ್ಲಿ ಮಾಡ್ಕೊಂಡಿದ್ದಾರೆ. ಏನೋ ನಾನ್ ನೋಡಿದ ಪ್ರಕಾರ ಬಿಸಿ ಊಟದ ಬಳಗ ಅಂತ ವಿಜಯನಗರದಲ್ಲಿ ಮಾಡ್ಕೊಂಡಿದ್ರೆ, ಎಲ್ಲೇ ಒಂದು ಫ್ರೀ ಊಟ ಕೊಡ್ತಾ ಇದ್ರೆ ಅಲ್ಲಿ ಹೋಗಿ ಅಟೆಂಡ್ ಮಾಡಿ ಊಟ ಮಾಡ್ಕೊಳ್ತಾರೆ.
ಮುಂದೆ ಏನಪ್ಪಾ ಅಂತಂದ್ರೆ ಎಲೆಕ್ಷನ್ ಬರ್ತಾ ಇದೆ. ಸೊ ನಿಮ್ಮ ಒಂದು ಸಾಮರ್ಥ್ಯವನ್ನು
ಹೌದು, ಈಗೇನ್ ಮುಂದಿನ ಎಲೆಕ್ಷನ್ ಬರ್ತಾ ಇದೆ, ಅದಕ್ಕೆ ಏನ್ ಮಾಡ್ಬೇಕಂದ್ರೆ ನೀವು ಅದನ್ನ ನೀವು ಮನಸ್ಸಲ್ಲಿ ಇಟ್ಕೊಂಡು ನೀವು ಯಾರ ಪರವಾಗಿ ಸರ್, ನಮ್ಗೆ ಏನ್ ಗೊತ್ತಾ, ನ್ಯಾಷನಲ್ ಪಾರ್ಟಿನೂ ವೇಸ್ಟೇ, ಮತ್ತೆ ಇದು ಏನು ನಮ್ಮ ಪ್ರಾದೇಶಿಕ ಪಕ್ಷಗಳೇನಿದೆ ಎಲ್ಲ ವೇಸ್ಟೇ ಸರ್. ಫಸ್ಟ್ ಆಫ್ ಆಲ್ ಎಲ್ಲರೂ ಬಂದ್ರೆ ಭ್ರಷ್ಟಾಚಾರ ಅಂತ ಮಾಡ್ತಾ ಇದ್ದಾರೆ. ನೋಡಿ ಸರ್, 56% ರಿಲೇಟೆಡ್ ಸುಪ್ರೀಂ ಕೋರ್ಟ್ ಅಲ್ಲಿ ಏನ್ ರಿಟ್ ಹಾಕೊಂಡಿದಾರಲ್ಲ, ಅದು ಇತ್ಯರ್ಥ ಆಗೋ ತನಕ ಯಾವುದೇ ರೀತಿ ಕಾಲ್ ಫಾರ್ಮ್ ಆಗಲ್ಲ ಸರ್. ಇದು ಭರವಸೆ, ನಾನು 100% ಹೇಳ್ತಾ ಇದೀನಿ. ಇವರು ಏನು ಆಕ್ಚುಲಿ ಅಲ್ಲ, ಈಗ ಏನ್ ಹೇಳ್ತಾ ಇದಾರೆ ಅಂದ್ರೆ ಸ್ಪರ್ಧಾರ್ಥಿಗಳ ಕಣ್ಣೀರು ಒರೆಸೋದಕ್ಕೆ ನಾಳೆ ಆಗುತ್ತೆ, ಇನ್ನೊಂದು 15 ದಿನ ಆಗುತ್ತೆ.
ಅಂದ್ರೆ
ಈಗ ಅವ್ರಿಗೆ ಏನ್ ಇಟ್ಬಿಟ್ಟಿದ್ದಾರೆ, ಇಂತಿಂತ ಪೋಸ್ಟ್ ಈಗ FDA ಎಷ್ಟಾಗುತ್ತೆ, SD ಎಷ್ಟಾಗುತ್ತೆ, ಅಸಿಸ್ಟೆಂಟ್ ಪ್ರೊಫೆಸರ್ ಇಷ್ಟಾಗುತ್ತೆ, KS ಇಷ್ಟಿದೆ, ಈ ರೀತಿ SD ಈ ರೀತಿ ಹೇಳ್ಕೊಂಡ್ ಬರ್ತಾ ಇದಾರೆ. ನಿಮ್ ಮುಂದೆ ಏನು ಜಾಬ್ ತೋರಿಸ್ತಾ ಇದಾರೆ ಅಷ್ಟೇ, ಒಂದು ಪೋಸ್ಟರ್ ತೋರಿಸ್ತಾ ಇದಾರೆ. ಬಟ್ ಅವರು ಏನು ಪೊಳ್ಳು ಭರವಸೆ ಕೊಡ್ತಾ ಇದಾರೆ ಸರ್.
ಎಸ್, ನಮ್ಮ ಸ್ನೇಹಿತರೆಲ್ಲ ಹೇಳ್ತಾ ಇದ್ರು ಅಸಿಸ್ಟೆಂಟ್ ಪ್ರೊಫೆಸರ್ ಕಾಲ್ ಆಗ್ತಾ ಇದೆ, ಇವಾಗ ನಾವು ಓದ್ಬೇಕು ಅಂತೇಳಿ. ಅದಕ್ಕೆ ನಾನು ಹೇಳಿದೆ
ಹೌದೌದು
ಹೌದೌದು.
ಅಸಿಸ್ಟೆಂಟ್ ಪ್ರೊಫೆಸರ್ ಕಾಲ್ ಆಗೋದಿಲ್ಲ, ಸುಮ್ಮನೆ ಏನಪ್ಪಾ ಅಂದ್ರೆ ನಿಮ್ಗೆ ತೋರಿಸ್ತಾ ಇದಾರೆ ಅಷ್ಟೇ, ಶೋ ಮಾಡ್ತಾ ಇದಾರೆ. ಇಲ್ಲಿ ಸರ್ ಹಂಗಾರೆ
ಹಂಗಾದ್ರೆ ಇಲ್ಲಿ GPSTR HSR ಕತೆ ಏನು ಸರ್ ಇಲ್ಲಿ?
ಸರ್, ಇಲ್ಲಿ ನೋಡಿ ಇನ್ನೂ ಒಂದು ಹೇಳಿದ್ರು ಸಾಹೇಬ್ರು, ಒಂದು ಹೇಳಿದ್ರು. ಇನ್ನೂ ಒಂದು ದುರಂತ ಅಂದ್ರೆ ಸರ್, ಇಲ್ಲಿ TET ಏನಾಗಿ ಅಂದ್ರೆ ಈಗ ಗೆಸ್ಟ್ ಟೀಚರ್ ತಗೊಳ್ತಾರಲ್ವಾ ಈಗ ಶಾಲೆಗಳಲ್ಲಿ. ನಾನು ಇನ್ನೂ ಒಂದು ಮನವರಿಕೆ ಅಂದ್ರೆ ಸ್ಪರ್ಧಾರ್ಥಿಗಳಲ್ಲಿ ಯಾರು TET ಕ್ಲಿಯರ್ ಆಗಿರ್ತಾರಲ್ಲ ಅವ್ರಿಗೆ ಮಾತ್ರ ಟೀಚಿಂಗ್ ಅವಕಾಶ ಮಾಡ್ಕೊಳ್ಳಿ.
ಇಲ್ಲ, ನಮ್ಮ ಈಗ ಆಲ್ರೆಡಿ ಏನಪ್ಪಾ ಅಂದ್ರೆ ಮಾತಾಡಿದೀವಿ.
ಹಾ ಹಾ ಹಾ
ಸೊ ಅದಕ್ಕೆ ಮುಂಬರ್ತಕ್ಕಂಥ ದಿನಗಳಲ್ಲಿ ಏನು 50,000 60,000 ಏನು ಗೆಸ್ಟ್ ಟೀಚರ್ ಅನ್ನ ತಗೋತಾ ಇದಾರಲ್ಲ, ಅವ್ರಿಗೆ ಕಂಪಲ್ಸರಿ ಏನಪ್ಪಾ ಅಂದ್ರೆ TET ಆದವ್ರು ಮಾತ್ರ ಅಲ್ಲಿ ಅವಕಾಶ ನಾವು
ಅವಕಾಶ ಮಾಡ್ಕೊಡ್ಬೇಕು.
ಅದು ಯಾವ ಥರ ಅಂದ್ರೆ ಈಗ KSET, NET, PhD ಯಾವ್ದು ಅಷ್ಟ ಗೆಸ್ಟ್ ಲೆಕ್ಚರ್ ತಗೊಂಡಿದ್ದಾರಲ್ಲ ಈಗ, ಅದೇ ಥರ TET ಯಾರು ಕ್ಲಿಯರ್ ಮಾಡಿದಾರಲ್ಲ ಅವ್ರನ್ನ ಗೆಸ್ಟ್ ಟೀಚರ್ ತಗೊಳ್ಳಿ
ಮಾಡೇ ಮಾಡ್ತೀವಿ. ಎಸ್, ಅದು ಸರ್, ಅದನ್ನ ನಾವು ಕೋರ್ಟಿಗೆ ಏನಪ್ಪಾ ಅಂದ್ರೆ
ಅದ್ ಮಾತಾಡ
ಅಲ್ವಾ?
ರೇಟ್ ಹಾಕೋ ಅರ್ಜಿ ಹಾಕಿ
ಅದು ಮಾಡಿದಾರೆ ಆಕ್ಚುಲಿ ಅವರು ರಿಟ್ ಪ್ಲಾನ್ ಮಾಡಿದ್ದಾರೆ ಆಕ್ಚುಲಿ ರಿಟ್ ಹಾಕೊಳ್ಳೋದಕ್ಕೆ.
ನಾವು ಈ ತಿಂಗಳಲ್ಲಿ ಅದನ್ನ ಏನಪ್ಪಾ ಅಂದ್ರೆ ರಿಟರ್ನ್ ಹಾಕ್ತೀವಿ ಸರ್. ಹಾಗಾದ್ರೆ ಈಗ ಮುಖ್ಯವಾಗಿರ್ತಕ್ಕಂಥ ಘಟ್ಟ ಏನು ಅಂತಂದ್ರೆ ಸುಪ್ರೀಂ ಕೋರ್ಟ್ ಅಲ್ಲಿ 56% ಕ್ಲಿಯರ್ ಆಗುವವರೆಗೆ ನೇಮಕಾತಿ ಆಗಲ್ಲ.
ನೇಮಕಾತಿ ಆಗೋದಿಲ್ಲ ಸರ್, ಮಾಡಲ್ಲ ಮಾಡಲ್ಲ ಮಾಡಲ್ಲ.
ಅಂದ್ರೆ ರಾಜ್ಯ ಸರ್ಕಾರ 94% ಇದು ಕ್ಲಿಯರ್ ಮಾಡಲ್ಲ.
ಈಗ ಅವ್ರದ್ದು ಇದೇ ಇಂಟೆನ್ಷನ್ ಆಗ್ಬಿಟ್ಟಿದೆ ಸರ್. ಏನು ಕೋರ್ಟಲ್ ಕೇಸ್ ನಡೀತಾ ಇದೆ, ಆ ಕಾರಣದಿಂದ ಏನು ಈಗ ಕೋರ್ಟಲ್ ಕೇಸ್ ನಡೀತಾ ಇರೋ ಉದ್ದೇಶದಿಂದ ಏನ್ ಮಾಡ್ತಾ ಇದೆ, ಅದ್ ಮುಂದೆ ಹೋಗ್ತಾ ಇರುತ್ತೆ. ಅವ್ರೇನಾದ್ರು ಕೇಳಿದ್ರೆ ಈಗ ಸ್ಪರ್ಧಾರ್ಥಿಗಳು ಏನಾದ್ರು ಕ್ವಶನ್ ಮಾಡಿದ್ರೆ ಕೋರ್ಟ್ ಅದು ಬರೋದಿಲ್ಲ ಅಂತ ಹೇಳ್ತಾರೆ. ಆದ್ರೆ ಜಡ್ಜ್ ಸಾಹೇಬ್ರು ಏನ್ ಹೇಳಿದ್ರು, 94% ಮಾಡ್ಕೊಳ್ಳಿ, 6ನ್ನ ಉಳಿಸಿಟ್ಟಿರಿ, ಅದೇನು ಸುಪ್ರೀಂ ಕೋರ್ಟ್ ಏನು ಇದಾಗುತ್ತಲ್ವಾ ಅದ್ರ ಬೇಸ್ ಮೇಲೆ ನೀವು ಕನ್ಸಿಡರ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಬಟ್ ಅವರು ಮಾಡೋದಕ್ಕೆ
ಅದೇನಾದ್ರು ಪ್ರಾವಿಷನ್ಸ್ ಇದೆಯಾ ಸರ್ ಇಲ್ಲಿ 96ರಲ್ಲಿ ಏನೋ ಈಗ 94% ಮಾಡ್ಕೊಂಡು ಏನೋ ಮಾಡ್ಬೋದು ಅವರು?
ಸರ್ ಮಾಡಬಹುದು. ಈಗ ಸರ್ಕಾರ ಏನಂದ್ರೆ ಅವರೇ ತಮ್ಮದೇ ಆದ ಒಂದು ಇಂಪ್ಲಿಮೆಂಟೇಷನ್ ಮಾಡ್ಕೊಂಡು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಪಾಸ್ ಮಾಡ್ಕೊಂಡು ಮಾಡ್ಬೋದು ಸರ್. ಇದೆ ಅದಕ್ಕೂ ಏನು ಕೆಲವೊಂದೆಲ್ಲ ಕೂತ್ ಮಾತಾಡಿ ಎಲ್ಲ ಒಂದು ಸಮಿತಿ ರಚನೆ ಮಾಡಿ ಮಾಡಬಹುದು.
ಪ್ರಾವಿಷನ್ಸ್ ಮಾಡ್ಕೊಂಡು ಮಾಡ್ಬೋದು.
ಬಟ್ ಇವ್ರು ಮಾಡೋದಕ್ಕೆ ತಯಾರಿ ಇಲ್ವಲ್ಲ.
ಬಟ್ ಹೋಪ್ ಇಟ್ಕೋಬೋದಲ್ಲ ಸರ್, 94% ಆದರೆ ನೋಟಿಫಿಕೇಶನ್ ಬೇಗ ಆಗುತ್ತಂತ?
ಬೇಗನೆ ಆಗುತ್ತೆ. 94% ಆದ್ರೆ ಬೇಗನೆ ಆಗುತ್ತೆ. ಬಟ್ ನೀವು 56% ಆದ್ರೆ ಇದು ಸುಮ್ನೆ
ಲೇಟು.
ಇದು ಒಂದು ಮುಗಿಲಾರದ ಕಥೆ.
ಲೇಟ್, ಮುಗಿಯಲಾರದ ಕತೆ.
ಎಸ್ ಸ್ನೇಹಿತರೆ, ಸೊ ಇವತ್ತು ಬಹಳ ಏನಪ್ಪಾ ಅಂದ್ರೆ ಒಂದು ದುರದೃಷ್ಟಕರವಾಗಿರ್ತಕ್ಕಂಥ ಒಂದು ದಿನ ಅಂತೇಳಿ ನಾವು ಭಾವಿಸ್ತೀವಿ.
ಹೌದೌದು, ಫೆಬ್ರವರಿ 12.
ಯಾಕಂದ್ರೆ ಲಕ್ಷಾಂತರ ಅಭ್ಯರ್ಥಿಗಳು ಸರ್ ಕಾಯ್ತಾ ಇದ್ರು.
ಆಕ್ಚುಲಿ ಇನ್ನೊಂದೇನಂದ್ರೆ, ಆಕ್ಚುಲಿ ಇವತ್ತು ಸೆಕೆಂಡ್ ಲಿಸ್ಟ್ ಅಲ್ಲಿ ಬಂದಿದ್ರೆ, ಏನೋ ಲಿಸ್ಟ್ ಅಲ್ಲಿ ಇದಿದ್ರೆ ಬೇಗನೆ ಮುಗಿತಾ ಇತ್ತು. ಸೆಕೆಂಡ್ ಲಿಸ್ಟ್ ಬಂದು 31 ಆಕ್ಚುಲಿ ಸೀರಿಯಲ್ ನಂಬರ್ ಇತ್ತು. ಫಸ್ಟ್ ಲಿಸ್ಟ್ ಬಂದು 59. ಅದರಲ್ಲಿ ಸೆಕೆಂಡ್ ನಮ್ದು ಫಸ್ಟ್ ಲಿಸ್ಟ್ ಅಲ್ಲಿ ಇತ್ತು. ಫಸ್ಟ್ ಲಿಸ್ಟ್ ಅಲ್ಲಿ ಬಂದು 21ನೇ ಸೀರಿಯಲ್ ನಂಬರ್ ಇತ್ತು. ನಮ್ದು WP number ಬಂದು 200448/25. ಇದರಲ್ಲಿ ಏನಪ್ಪಾ ಅಂದ್ರೆ ಒಂದು 4 ರಿಟ್ ಹಾಕೊಂಡಿದ್ರೆ 4 ಏನ್ ರಿಲೇಟೆಡ್ ಅಂದ್ರೆ 56% ರಿಲೇಟೆಡ್ ಆಗಿದೆ. ಅದನ್ನೆಲ್ಲ ಕ್ಲಬ್ಬಿಂಗ್ ಮಾಡಿದ್ದಾರೆ. ಯಾಕಂದ್ರೆ ಸುಮಾರು ರಿಟ್ಗಳು ಒಂದೇ ರಿಲೇಟೆಡ್, ಒಂದೇ ಕೇಸ್ ರಿಲೇಟೆಡ್ ಇದ್ದಾಗ ಅದನ್ನ ಕ್ಲಬ್ಬಿಂಗ್ ಮಾಡ್ತಾರೆ. ಕೋರ್ಟ್ ಪ್ರೊಸೀಜರ್ ಇದೇ ರೀತಿ ಇರುತ್ತೆ. ಆ ಕಾರಣದಿಂದ ನಾವು ನಿರೀಕ್ಷೆ ಮಾಡಬಹುದು. ಮುಂದೆ ಯಾವಾಗ ಆಗುತ್ತೋ ಗೊತ್ತಿಲ್ಲ, ಎಕ್ಸಾಕ್ಟ್ ಆಗಿ ಹೇಳಕ್ ಬರೋದಿಲ್ಲ.
ಸರ್, ಈಗ ಮುಂದಿನ ತಿಂಗಳು.
ನಿಮ್ಗೆ ಮುಂದಿನ ತಿಂಗಳು ಬಂದು ನಮ್ಗೆ ಏನೋ 2ನೇ ತಾರೀಕಿದೆ, ಏನೋ ಡೇಟ್ ಇದೆ ಆಕ್ಚುಲಿ.
2/3/2026.
26 ನೆಕ್ಸ್ಟ್ ಮಂತ್ ಇದೆ, ಮಾರ್ಚ್ 2ನೇ ತಾರೀಕಿದೆ ಮುಂದಿನ ದಿನಾಂಕ. ಕಾದ್ ನೋಡ್ಬೇಕು ಏನಾಗುತ್ತೆ ಅಂತ. ನಾನು ಸ್ಪರ್ಧಾರ್ಥಿಗಳಲ್ಲಿ ಮನವಿ ಮಾಡ್ಕೊಳ್ತೀನಿ, ಓಕೆನಾ? ನೀವೇನ್ ಮಾಡ್ತೀರಾ ಅಂದ್ರೆ ಸ್ಟಡಿ ಮಾಡ್ತಾ ಇರಿ, ಆಲ್ವೇಸ್ ಸ್ಟಡಿ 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 ಅಂತಾನೆ ಹೇಳ್ತಾ ಇರ್ತೀನಿ. ಯಾವುದೇ ಕಾರಣಕ್ಕೂ ನೀವು ಸ್ಟಡಿ ನಿಲ್ಲಿಸಬೇಡಿ. ಸಮಾಜದಲ್ಲಿ ಏನೇ ಆಗಿರ್ಲಿ ಆಗು ಹೋಗುಗಳು ಆಗ್ತಾನೆ ಇರುತ್ತೆ, ಸುಳ್ಳು ಭರವಸೆಗಳು ಬರ್ತಾ ಇರುತ್ತೆ. ನಿಮ್ದು ಫೋಕಸ್ ಅನ್ನು ಓನ್ಲಿ ಸ್ಟಡಿ ಅಂತ ಹೇಳ್ತಾ ಇದೀನಿ ಸ್ಪರ್ಧಾರ್ಥಿಗಳೇ. ಯಾವುದೇ ಕಾರಣಕ್ಕೂ ನೀವು ಸ್ಟಡಿಯನ್ನ ಬಿಡ್ಲೇಬೇಡಿ, ಕಂಪಲ್ಸರಿ ಸ್ಟಡಿ ಮಾಡ್ತಾನೆ ಇರಿ. ಮತ್ತೆ ಇನ್ನೂ ಜಾಸ್ತಿ ಸ್ಟಡಿ ಮಾಡಿ. ಈಗೇನು ಸ್ಟಡಿ ಮಾಡ್ತಾ ಇದ್ದೀರಾ ಇನ್ನೂ ಜಾಸ್ತಿ ಮಾಡಿ. ಯಾಕಂದ್ರೆ ಕಾಂಪಿಟೇಷನ್ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಈಗ ನೋಡ್ತಾ ಇದ್ರಿ, ಈಗ ಲ್ಯಾಕ್ಸ್ ಟುಗೆದರ್ 2,74,000 ಹುದ್ದೆಗಳಿದಾವೆ. ಅವ್ರು ಅಷ್ಟು ಒಂದೇ ಸರಿ ಭರ್ತಿ ಮಾಡ್ಕೊಳ್ಳಲ್ಲ, ಸ್ವಲ್ಪ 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 ಅಂದ್ರೆ ಫಿಲ್ ಮಾಡ್ಕೊ ಬರ್ತಾ ಇರ್ತಾರೆ. ಮತ್ತೆ ಇನ್ನೂ ಒಂದು ಏನಪ್ಪಾ ಅಂದ್ರೆ, ಈಗೇನ್ 56% ಆಲ್ರೆಡಿ ತಗೊಂಡ್ಬಿಟ್ಟಿದ್ದಾರೆ ಜಾಬ್ ಹೋಲ್ಡರ್ಸ್ ಇದಾರಲ್ವಾ, ಈಗೇನು ಅದು ಏನಾಗುತ್ತೋ ಅದು ಎಕ್ಸಾಕ್ಟ್ ಆಗಿ ಮಾಹಿತಿ ಗೊತ್ತಿಲ್ಲ ನನಗೆ. ಏನಪ್ಪಾ ಈಗ ಆಲ್ರೆಡಿ ತಗೊಂಡು 56% ಈಗ ಯಾವ್ದು CTI ಆಗಿರ್ಬೋದು, ಮತ್ತೆ ಕೆಲವೊಂದು ಈಗ 708 ಪೋಸ್ಟ್ ಆಗಿರ್ಬೋದು, ಇವೆಲ್ಲ ಏನು ಮಾಡಿದಾರೆ ಅಂದ್ರೆ 56% ರಿಸರ್ವೇಶನ್ ಅಂಡರ್ ಅಲ್ಲಿ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಅದು ಏನಾಗುತ್ತೋ, ಇನ್ನ ಏನ್ ಜಡ್ಜ್ಮೆಂಟ್ ಕೊಡುತ್ತೋ, ಹೈಕೋರ್ಟ್ ಏನ್ ಎಲ್ಲ ಏನೇನಾಗುತ್ತೋ ಅದು ಮುಗಿಯದ ಕತೆ ಇಲ್ಲಿ. ಆ ಕಾರಣದಿಂದ ಎಲ್ಲರೂ ಸ್ಟಡಿ ಮಾಡ್ತಾರೆ, ಯಾವುದೇ ಕಾರಣಕ್ಕೂ ಏನು ಚಿಂತೆ ಮಾಡಬೇಡಿ.
ಇನ್ನೇನು ಅಪ್ಪ ಅಮ್ಮನ ಕೇಳ್ಕೊಳ್ಳಿ ಒಂದ್ ಸ್ವಲ್ಪ ದಿನ, ಇನ್ ಸ್ವಲ್ಪ ದಿನ ನೋಟಿಫಿಕೇಶನ್ಸ್ ಆಗುತ್ತೆ ಅಂತ. ನಾವು ಇದೇ ಲೈಬ್ರರಿಯಿಂದ ಬಂದು ಈಗ ಈ ಹಂತಕ್ಕೆ ಬಂದಿದ್ದೀನಿ. ಮತ್ತೆ ಇನ್ನು ಸ್ಪರ್ಧಾರ್ಥಿಗಳಿಗೆ, ಯಾಕಂದ್ರೆ ನಾನು ಅಡ್ವೊಕೇಟ್ ಆಗಿದ್ದೀನಿ ವೃತ್ತಿಯಲ್ಲಿ, ಮತ್ತೆ 5 ಪುಸ್ತಕಗಳು ಬರ್ದಿದ್ದೀನಿ. 5 ಪುಸ್ತಕಗಳಿಗೂ ರಿವ್ಯೂ ಬಂದು 10 ಔಟ್ ಆಫ್ 10 ಸಿಕ್ಕಿರೋದು ನನಗೆ ತುಂಬಾ ಖುಷಿ ಅನಿಸ್ತಾ ಇದೆ. ಮುಂದಿನ 2 ಮಾತುಗಳನ್ನ ಸರ್ ಮಾತಾಡ್ತಾರೆ.
ಎಸ್ ಸ್ನೇಹಿತರೆ, ಇವತ್ತಿನ ಒಂದು ಬಹಳ ಏನಪ್ಪಾ ಅಂದ್ರೆ ನಮ್ಮ ಬಹಳಷ್ಟು ಸ್ಪರ್ಧಾರ್ಥಿಗಳು ಗೊಂದಲದಲ್ಲಿದ್ರು. ಹಾಗಾಗಿ ಸರ್ ಇವತ್ತು ಏನಾಗ್ತಿದೆ ಅಂತೇಳಿ ನಮ್ಮ ಒಂದು ಖುದ್ದಾಗಿ ಏನಪ್ಪಾ ಅಂದ್ರೆ ಬರ್ರಿ ಅಂತ ಹೇಳಿದಾಗ ಹರೀಶ್ ಸರ್ ತುಂಬಾ ಏನಪ್ಪಾ ಅಂದ್ರೆ ಉತ್ಸುಕತೆಯಿಂದ ಬಂದು ಆಗಿರ್ತಕ್ಕಂಥ ಬೆಳವಣಿಗೆಗಳ ಕುರಿತು ಮಾಹಿತಿಯನ್ನ ನೀವೆಲ್ಲ ಪಡ್ಕೊಂಡಿದ್ರಿ. ಸೊ ಮುಂಬರ್ತಕ್ಕಂಥ ದಿನಗಳಲ್ಲಿ ಮತ್ತೆ ಏನಪ್ಪಾ ಅಂದ್ರೆ ನಾವು ಏನ್ ಪ್ಲಾನ್ ಮಾಡ್ಬೋದು, ಸೊ ನೇಮಕಾತಿ ಆಗ್ಲಿಕ್ಕೆ ಏನ್ ಪ್ಲಾನ್ ಮಾಡ್ಬೋದು, ಅದೇ ನಿಮಗೆ ಆಲ್ರೆಡಿ ಹೇಳಿದ್ದೀನಿ. ನಮ್ಗೆ ಮುಂದೆ ನಮ್ಗೆ ಏನಪ್ಪಾ ಅಂದ್ರೆ ಒಂದು ದೊಡ್ಡ ಅಸ್ತ್ರ ಯಾವುದು ಅಂತಂದ್ರೆ ಎಲ್ಲ ಎಲೆಕ್ಷನ್ಗಳನ್ನ ಬೈಕಾಟ್ ಮಾಡ್ಬೇಕಾಗತ್ತೆ. ಇದನ್ನ ಪಾಲಕರಲ್ಲಿ ಅರಿವು ಮೂಡಿಸ್ಬೇಕಾಗತ್ತೆ. ಸ್ನೇಹಿತರೆ, ಮತ್ತೆ ಏನಪ್ಪಾ ಅಂದ್ರೆ ಏನು ಅಪ್ಡೇಟ್ ಇದ್ರೆ ಸೊ ನಿಮ್ಗೆ ಮತ್ತೆ ತಿಳಿಸ್ತೀವಿ. Thank you so much.
ಎಲ್ಲರಿಗೂ ಧನ್ಯವಾದಗಳು.